ಫೋಲ್ಡ್ ಮಾಡಿ ಜಡೆ ಹಿಡ್ಕೊಂಬಿಟ್ಟು ಎಲ್ಲ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಪಿನ್ ಮಾಡ್ಬಿಟ್ಟು ಆಮೇಲೆ
ಇವರಿಬ್ಬರನ್ನ ಎಲ್ಲೋ ನೋಡಿದೀನಲ್ಲ, ನಮಗೆ ಗೊತ್ತಿಲ್ದಂಗೆ ಅಭ್ಯಾಸ ಬಿಡದ್ ಬಿಟ್ರು.
ಅದಕ್ಕೆ ನಾನು ಹೇರ್ ವಾಶ್ ಮಾಡಿಲ್ಲ ಇವತ್ತು. ಮತ್ ಬರ್ತಾ ಇದೆಯಾ?
Hello, good morning.
Hello, good morning.
How are you doing?
I am good. ನೀವ್ ಹೆಂಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ಏನು ನಡೀತಾ ಇದೆ?
Welcome back to my channel. ತುಂಬಾ ದಿನಗಳಾದ್ಮೇಲೆ ವ್ಲಾಗ್ ಮಾಡ್ತಾ ಇರೋದು, ಶೂಟ್ ವ್ಲಾಗ್ ಮಾಡ್ತಾ ಇದ್ದೀನಿ. ಆ ಒಂದು ಸ್ಪೆಷಲ್ ವ್ಲಾಗ್ ಹೇಳ್ಬಿಡ್ಲಲ್ಲ ಈಗಲೇ?
ಬೇಡ, let it be a surprise.
Yes, ಅಲ್ಲ ತಮ್ಮನೇಲಿ ನೋಡ್ಬಿಟ್ಟಿರ್ತಾರೆ, ಗೊತ್ತಾಗ್ಬಿಟ್ಟಿರುತ್ತೆ.
ಹಂಗಾರೆ ಹೇಳ್ಬಿಡಿ.
ಸೊ ಯೂಶಲಿ ಇವತ್ತು ನಮ್ದು ಶೂಟಲ್ಲಿ ಸಿನಿಮಾ ರೌಂಡ್ ಅಂತ ಮಾಡ್ತಾ ಇದ್ದೀವಿ. ನನಗೆ ಎಕ್ಸೈಟೆಡ್ ಯಾಕಂತ ಅಂದ್ರೆ, ಬೇರೆ ಯಾವುದೋ ಒಂದು ಐಕಾನಿಕ್ ಕ್ಯಾರೆಕ್ಟರ್ನ ಹಳೇದು ಅದೇ ಥರ ಡ್ರೆಸ್ಅಪ್ ಆಗೋದು, ಅದೇ ಥರ ರೆಡಿ ಆಗೋದೆಲ್ಲ ಇದೆಯಲ್ಲ, ಅದು ಫುಲ್ ಖುಷಿ. ಆ್ಯಂಡ್ ಅವ್ರು ಇದ್ ಮುಂಚೆನೇ ಈ ಥರದೊಂದು ರೌಂಡ್ ಮಾಡ್ತೀವಿ ಅಂತ ಹೇಳಿದಾಗ ನಾನು ಆಲ್ರೆಡಿ ಒಂದು ಕ್ಯಾರೆಕ್ಟರ್ನ ಬುಕ್ ಮಾಡಿ ಇಟ್ಬಿಟ್ಟಿದ್ದೆ. It is none other than ನಮ್ಮ ಕನ್ನಡದ ಆರತಿಯವರು. ಯಾಕಂದರೆ ನನಗೆ ನೀವು ಆರತಿ ಮಗಳ ಆರತಿ ಮಗಳ ಅಂತ ಕಾಂಪ್ಲಿಮೆಂಟ್ ಬರ್ತಾನೆ ಇರುತ್ತೆ, ಕೇಳ್ತಾನೆ ಇರ್ತಾರೆ. ಎಷ್ಟು ಜನ ಕೇಳ್ಯಾರೆ ನೀವು ಆರತಿ ಥರ ಕಾಣಿಸ್ತೀರಾ ಅಂತಲೂ ಹೇಳ್ಯಾರೆ. ಸೊ ಹಾಗಾಗಿ ಇದೊಂದು ಬೆಸ್ಟ್ ಸಿಚುವೇಶನ್ ಆಗಿತ್ತು ನನಗೆ. ಆರತಿಯವರ ಒಂದು ಐಕಾನಿಕ್ ಕ್ಯಾರೆಕ್ಟರ್ನ ಇವತ್ತು ನಾನು ಅಂದರೆ ಆ ಥರ ರೆಡಿ ಆಗಕ್ಕೆ ಯಾವುದು ಏನು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗತ್ತೆ. Let's get going. So ಈಗ ಇದು ಎರಡು ಜಡೆ ಹಾಕ್ಕೊಳ್ತಿರೋದು ಏನಕ್ಕೆ ಅಂತಂದರೆ, ನಾನಿವತ್ತು ವಿಗ್ ಹಾಕ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ವಿಗ್ನ ಹಾಕ್ತಾ ಇದ್ದೀನಿ. ಅಂದರೆ ವಿಗ್ ಇಲ್ಲಿಂದಾನೇ ಬರುತ್ತೆ, ನಮ್ಮ ಕೂದಲು ಕಾಣೋದೇ ಇಲ್ಲ. Because ಈ ಹಳೆ ಕಾಲದಲ್ಲೆಲ್ಲ ಉದ್ದ ಜಡೆ ಇರೋದು, ಆಮೇಲೆ ಅವರು ಕೂಡ ವಿಗ್ ಹಾಕೋದ್ರಿಂದ ಟಿಪಿಕಲಿ ಅದೇ ಥರನೇ ಹೋಗೋಣ ಕಂಪ್ಲೀಟಾಗಿ ಅಂತ ಅಂದ್ಕೊಂಡು ವಿಗ್ಗೆಲ್ಲ ತಂದಿದ್ದಾರೆ ನಮ್ಮ ಫ್ರೆಂಡ್ಸ್. ಸೊ ಹಾಗಾಗಿ ವಿಗ್ ಹಾಕಬೇಕು ಅಂತ ಅಂದರೆ ಈ ಕೂದಲು ಕವರ್ ಆಗಬೇಕು, ಅದಕ್ಕೆ ಎರಡು ಜಡೆ ಹಾಕಿ ಒಳಗೆಲ್ಲ ಪಿನ್ ಮಾಡಿ ಆಮೇಲೆ ವಿಗ್ ಹಾಕೋತೀವಿ.
ಹಾಕಿದ್ದಾರೆ.
ಒಂದೇ ಒಂದು ಬ್ರೌನ್ ಕಲರ್ ಮಾಡೋಣ, ಆಮೇಲೆ ಅದು ಹಿಂಗೆ ಹಿಂಗೆ ಬಂದ್ಬಿಟ್ಟೇನೋ ಹಿಂಗಿದೆ, ಅದು ಕೆಳಗಡೆ ನೋಡೋಣ ಆಮೇಲೆ ಹೆಂಗೆ ಮಾಡೋದಂತ.
ಹ್ಞೂ
ಬಟ್ ಅವ್ರು ಇಲ್ಲೂ ಬರ್ದು ಇಲ್ಲೂ ಬರ್ದಿದ್ದಾರೆ.
ಎಡ್ಜ್ ಈ ಎಡ್ಜಲ್ಲೇ ಕೊಡು.
ಆಮೇಲೆ ಇಲ್ಲಿ ಮಚ್ಚೆ ಇಡ್ಬೇಕು ಒಂದು ನಂದು. ಸೊ ಈ ಹಳೆಯ ಕಾಲದ ಮೇಕಪ್ ಎಲ್ಲ ಸ್ವಲ್ಪ ಅಚೀವ್ ಮಾಡೋಕ್ಕೆ ಒಂಚೂರು ಕಷ್ಟ ಇದೆ. ಅಂದರೆ ಜಾಸ್ತಿ ಚೀಕ್ ಟಿಂಟ್ ಅಂದರೆ ಬ್ಲಷ್ ಎಲ್ಲ ಅಷ್ಟು ಕಾಣಿಸಲ್ಲ, ಆಮೇಲೆ ಮೇಕಪ್ಪೇ ಬೇರೆ ಥರ ಇರೋದು, ಐಬ್ರೋಸ್ ಎಲ್ಲ ಒಂಥರ ನೀಟಾಗೆ ಬರ್ದಂಗಿರೋದು. ಇವಾಗೆಲ್ಲ ನಾವು ಮೇಕಪ್ ನೋ ಮೇಕಪ್ ಲುಕ್ ಅಂತೆಲ್ಲ ಮಾಡ್ತೀವಲ್ಲ, ಅವಾಗೆಲ್ಲ ಹಂಗಿರ್ಲಿಲ್ಲ. ಪ್ರಾಪರ್ ಟಾಪ್ ಟು ಬಾಟಮ್ ಪರ್ಫೆಕ್ಟಾಗಿ ರೆಡಿ ಆಗೋರು. ಆ್ಯಂಡ್ ಇವತ್ತು ಫಸ್ಟ್ ಟೈಮ್ ನನಗೆ ಅದು ಆ ಥರ ಐಬ್ರೋಸ್ ಮಾಡಿಸ್ಕೋತಾ ಇರೋದು. ಆಮೇಲೆ ಅವಾಗೆಲ್ಲ ವಿಂಗ್ ಲೈನರ್ ಹಾಕೋರು, ಕೆಳಗೂ ಲೈನರ್ ಹಾಕೋರು. ಸ್ವಲ್ಪ ಕಷ್ಟ ಇದೆ ಅಚೀವ್ ಮಾಡೋದು ಲುಕ್ನ. ಹಿಂಗೆ ಕಾಣ್ಬೇಕು ಐಬ್ರೋಸ್ ನಂದು, ಫುಲ್ ಫಿಲ್ ಮಾಡಬೇಕು, ಎಲ್ಲೂ ಗ್ಯಾಪೇ ಕಾಣಬಾರ್ದು. ನಂಗೆ ಈ ಥರ ಐಬ್ರೋಸ್ ಮಾಡ್ಕೊಡೋ ಅಭ್ಯಾಸನೇ ಇಲ್ಲ. ಅಯ್ಯೋ, ಒಂಥರ ಒಂದು ಒಂದು ತಿಂಗಳ ಇಬ್ರು ಅಲ್ವಾ?
ಕಾರ್ಟೂನ್ಸ್ ಅಲ್ಲಿ ಬರುತ್ತಲ್ಲ ಮ್ಯಾಮ್ ಇವಾಗ.
ಪ್ಲೀಸ್ ಅದೆಲ್ಲ ಆಗ್ಬಾರ್ದು. ಹೆಂಗೋ ಎಲ್ಲ ರೆಡಿ ಆಗ್ತಿದ್ರು ಅವಾಗ. ಯಪ್ಪ, ನಾವೇ ಸಿಂಪಲಾಗಿ ಕರ್ಲ್ ಮಾಡ್ಕೊಂಡು ಹೊರ್ಟೋಗ್ತೀವಿ ನಾವು. ಎಲ್ಲ ಕಷ್ಟ ಇದು. ನಾನು ಹಳೆ ಕಾಲದಲ್ಲಿ ಹೀರೋಯಿನ್ ಆಗಬೇಕಾಗಿತ್ತು.
ಹ್ಮ್, ಚೆನ್ನಾಗಿದ್ದೀರ.
ಚೆನ್ನಾಗೇ ಇರೋದು ನಾನು.
ಅದೇ ಲಕ್ಷಣ, ಹಳೆ ಕಾಲದ ಹೀರೋಯಿನ್ ತರ ಇದ್ದೀರಾ ಅಂತ.
ಚೆನ್ನಾಗಿಲ್ಲ ಅಂದ್ರೆ ನೀವು ಆ್ಯಂಕರ್ ಮಾಡ್ಕೋತಿದ್ರ ನನ್ನನ್ನು?
ನಿಜ.
ಹೆಂಗಿದ್ದೀರಾ ಕಲ್ಪನಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ರಾಜನ ನೋಡಿದ್ರಾ? ನಾನು ರೆಡಿ ಆದಮೇಲೆ ವ್ಲಾಗಿಂಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಟ್ ಒಂದು ಸ್ಪೆಷಲ್ ಆಗಿರೋ ಒಂದು ರೀಲ್ನ ನಾನು ಮತ್ತು ವಿವೇಕ್ ಸಿಂಹ ಅವರು ಶೂಟ್ ಮಾಡಿದ್ವಿ. ಆ್ಯಕ್ಚುಲಿ ಇವರು ರಾಮಾಚಾರಿ ಬಿಗಿನಿಂಗ್ ಲುಕ್ಕಲ್ಲಿದ್ದಾರೆ, ನಾನು ರಾಮಾಚಾರಿ ಇನ್ನೊಂದು ಲುಕ್ಕಲ್ಲಿದ್ದೀನಿ.
ಹೌದು, ಇಲ್ಲ ಮೇ ಇನ್ನೊಂದು ಲುಕ್ಕು, ಬಟ್ ನಾನು ಅಪ್ಗ್ರೇಡೆಡ್ ರಾಮ, ಈಗಿನ ಕಾಲದ ರಾಮಾಚಾರಿ ನಾನು.
ಹೌದು ಹೌದು.
ಸೊ ಮೇಡಮ್ ಇದರಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ
ಏ ಹಳೆ ಸಾಂಗ್ನ ಆ ಸಾಂಗ್ನ ಒಂಥರ ರೀಕ್ರಿಯೇಟ್ ಮಾಡೋಣ ಅಂತ ಅನಿಸ್ತು. ಆ್ಯಂಡ್ ಫಸ್ಟ್ ಟೈಮ್ ಈ ಥರದೊಂದು ರೀಲ್ ಮಾಡಿರೋದು ಫುಲ್ ಖುಷಿ ಇದೆ. Thank you ನೀವು ಮಾಡಿದ್ದಕ್ಕೆ.
Thank you, ನೀವು ಅವಕಾಶ ಕೊಟ್ಟಿದ್ದಕ್ಕೆ.
ಇವರೊಬ್ಬರು ಅದ್ಭುತವಾದ ಕಲಾವಿದ, ಎಲ್ಲರೂ ನೋಡಿರ್ತೀರ, ಅಮೇಝಿಂಗ್ ಪರ್ಫಾರ್ಮರ್ ಇವರು. ಆ್ಯಂಡ್ ನಾನು ಎಷ್ಟೋ ದಿನ ಆದಮೇಲೆ ಆ್ಯಕ್ಟ್ ಅಂದರೆ ರೀಲಿಗೆ ಸುಮ್ಮನೆ ಹಿಂಗೆ ಹಿಂಗೆ ತಿರ್ಗೋದೆಲ್ಲ ಆಗ್ತಾಯಿತ್ತು, ಬಟ್ ಇವತ್ತು ಸ್ವಲ್ಪ ಆ್ಯಕ್ಟಿಂಗ್ ಮಾಡಿದ್ದು ಇವ್ರ ಸಪೋರ್ಟಿಂದ.
ಬಟ್ ನಿಜ ಏನಂದರೆ ರಾಜ್ಯ ಪ್ರಶಸ್ತಿ ನಟಿ ಜೊತೆ ನಾವು ಕೆಲಸ ಮಾಡ್ತಿರೋದು, ಅವರು ಅತ್ಯದ್ಭ ಅತ್ಯದ್ಭುತವಾದ ನಟಿಯವರು. ಸೊ ಅವ್ರ ಜೊತೆ ನಾನು ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಅಯ್ಯಯ್ಯೋ,
ನಿಮ್ಮ ವ್ಲಾಗಲ್ಲಿ, ನಿಮ್ಮ ರೀಲಲ್ಲಿ ಒಂದು, ಬಟ್ ಈ ಗೆಟಪ್ಪಲ್ಲಿ ಮೇಡಮ್ ಅದೇ ಸಡನ್ ಪ್ಲ್ಯಾನ್ ಮಾಡಿ ಒಂದು ಇದು ಮಾಡಿದ್ರು, ಬಟ್ ಸೂಪರಾಗಿ ಬಂದಿದೆ.
sudden. Very very nice and thank you, thank you Seema, thank you so much.
Thank you.
So ಇದು ನನ್ನ ಲುಕ್ಕು ಹಿಂಗಿದೆ, ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ. ರಾಮಾಚಾರಿ ಲುಕ್ಕು ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಆ ನಾವು ಏನು ವೀಡಿಯೋ ಮಾಡಿದ್ದೀವಿ ಅದನ್ನು ನೋಡಬೇಕಂದ್ರೆ ನೀವು ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಬೇಕು. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ you all take care. I love you guys, full love, bye.